ನಮಸ್ತೆ ಎಲ್ಲರಿಗೂ, ನಾನು ದೀಪಾ. ಇವತ್ತು ನಾನು ಬಟಾಣಿ ಮತ್ತು ಬಟಾಟೆ ಹಾಕಿ ಕೂರ್ಮ ಮಾಡೋದು ಹೇಗೆ ಅಂತ ಸಿಂಪಲಾಗಿ ತೋರಿಸಿಕೊಡ್ತಾ ಇದ್ದೇನೆ. ಒಂದು ಮಿಕ್ಸಿ ಜಾರ್ ತಗೊಂಡು 1 ಕಪ್ಪು ತೆಂಗಿನಕಾಯಿ, ಅದಕ್ಕೆ 1 ಸ್ಪೂನು ಹುರಿಕಡಲೆ, ಒಂದು 4 ಹಸಿಮೆಣಸಿನ್ಕಾಯಿ, ಒಂದು 4 ಲವಂಗ, ಒಂದು ಸಣ್ಣ ಚಕ್ಕೆ ಪೀಸ್, ಹಾಗೆ 1 ಟೇಬಲ್ ಸ್ಪೂನು ಸೋಂಪು, ಹಾಗೆ ಕ್ಲೀನ್ ಮಾಡಿದ ಅರ್ಧ ಕಪ್ಪು ಕೊತ್ತಂಬರಿ ಸೊಪ್ಪು, ಹಾಗೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಈಗ ನಮ್ಮ ಮಸಾಲೆ ಎಷ್ಟು ಸೂಪರಾಗಿ ಬಂದಿದೆ. ಇಲ್ಲಿ ನಾನು 1 ಕಪ್ಪು ರಾತ್ರಿ ಇಡೀ ನೆನೆಸಿದ ಬಟಾಣಿ ತೆಗೆದುಕೊಂಡಿದ್ದೇನೆ. ಹಾಗೆ 2 ಬಟಾಟೆಯನ್ನು ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಬಿಸಿಯಾದ ಕುಕ್ಕರಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ, 2 ನೀರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡಿಕೊಂಡಿದ್ದೇನೆ. ಒಂದು ಟೊಮೆಟೊವನ್ನು ಸಹ ನಾನು ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸೇರಿಸಿದ್ದೇನೆ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಸಾಫ್ಟ್ ಆಗುವ ತನಕ ನಾವು ಫ್ರೈ ಮಾಡ್ತಾ ಇರಬೇಕು. ಈಗ ನಾನು 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿಕೊಂಡಿದ್ದೇನೆ. ಇದಕ್ಕೆ ನಾನೀಗ ಬಟಾಣಿಯನ್ನು ನಾನು ಸೇರಿಸಿಕೊಳ್ತಾ ಇದ್ದೇನೆ. ಬಟಾಟೆಯನ್ನು ಸಹ ಸೇರಿಸಿಕೊಳ್ತಾ ಇದ್ದೇನೆ. ಇದು ಸೇರಿಸಿದ ಮೇಲೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಒಂದು ಅರಶಿನ ಪುಡಿಯನ್ನು ನಾವು ಸೇರಿಸಿಕೊಳ್ಬೇಕು. ಹಾಗೆ ಸ್ವಲ್ಪ ಇಂಗನ್ನು ಸೇರಿಸಿ ಮತ್ತೆ ವಾಪಸ್ ಮಿಕ್ಸ್ ಮಾಡಿ ನಾವು ಇದಕ್ಕೆ ರುಬ್ಬಿಟ್ಟುಕೊಂಡಂತಹ ಮಸಾಲೆ ಪದಾರ್ಥವನ್ನೆಲ್ಲ ಸೇರಿಸಿ ಹಸಿ ವಾಸನೆ ಹೋಗುವವರೆಗೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆದ ನಂತರ ನಾವು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸಿ ನಾವು ಒಂದು ಹದವಾದ ಗ್ರೇವಿ ಮಾಡಿಕೊಳ್ಬೇಕು. ಇದೆಲ್ಲ ಆದ ಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾವು ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಬೇಕು. 3 ಅಥವಾ 4 ಕುಕ್ಕರ್ ವಿಷಲ್ ಮಾಡಿಕೊಳ್ಳಿ. ಆಗ ಚೆನ್ನಾಗಿ ನಮ್ಮದು ಬಟಾಣಿ ಬಟಾಟೆ ಬೆಂದಿರ್ತದೆ. ನೋಡಿ, ನಮ್ಮ ಬಟಾಟೆ ಮತ್ತು ಬಟಾಣಿ ಕೂರ್ಮ ಎಷ್ಟು ಚೆನ್ನಾಗಿ ಬಂದಿದೆ. ಅದರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ನೀರು ಸ್ವಲ್ಪ ಗಟ್ಟಿ ಇದೆ, ನೀರು ಬೇಕಿದ್ದರೆ ನೀರನ್ನು ಸೇರಿಸಿ ಪೂರಿ, ಚಪಾತಿ, ದೋಸೆಯೊಂದಿಗೆ ತಿಂದರೆ ತುಂಬ ಸೂಪರಾಗಿರ್ತದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಈ ಥರದ ಬಟಾಣಿ ಬಟಾಟೆ ಕೂರ್ಮ. ಮತ್ತು ನನಗೆ ಕಮೆಂಟ್ನಲ್ಲಿ ಮೆಸೇಜ್ ಮಾಡಿ, ನೀವು ಮಾಡಿ ಯಾವ ಥರ ಬಂದಿದೆ, ನಿಮಗೆ ಇಷ್ಟ ಆಯಿತಾ ಅಂತ. Thank you for watching. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.